ಯಾವತ್ತು ನಂಬಬೇಡ ಸ್ನೇಹಿತರೆ, ಯಾವತ್ತು ನಂಬಬೇಡ. ಯಾಕೆ ಹಿಂಗ್ ಹೇಳ್ತೀನಿ ಅಂದ್ರೆ ನನಗಾದ ಅನುಭವ. ವಯಸ್ಸದೊಳಗೆ ಎಲ್ಲಾರು ತಪ್ಪು ಮಾಡ್ತಾರಂತ ನಾನು ಒಂದು ತಪ್ಪು ಮಾಡಿದ್ದೆ. ಏನು ತಪ್ಪಂತ ನೀವು ಕೇಳಬಹುದು, ನೀವು ಕೇಳಿಲ್ಲ ಅಂದ್ರೆ ಹೇಳ್ತೀನಿ ನಾನು. ಹಾ, ನನ್ನ ಮರ್ಯಾದೆ ಕಳ್ಕೊಳಕ್ ನನಗೆ ಬಹಳ ಇಷ್ಟ. ಏನು ತಪ್ಪು ಮಾಡಿದ್ದೆ ಅಂದ್ರ, ಲವ್ ಮಾಡಿ ಮಾಡಿದ್ದೆ ನಾನೊಂದು ತಪ್ಪ. ಕಾಲೇಜಿಗೆ ಹೋಗ್ತೀನಿ ಅಂತ ಮನ್ಯಾಗ ಹೇಳಿ ಬಂದೆ ನೆಪ. ಹುಡುಗಿ ಕರ್ಕೊಂಡು ಹೋಟೆಲ್ ಕೊಯ್ದ ಕುಡಿಸಿದ್ದೆ ತಮ್ಮ ತಪ್ಪ. ನನ್ನ ಬಕರ ಮಾಡಿ ಎಪ್ಪನು ಕೂಡ ಓಡಿ ಹೋದವ್ರಿ ಗಪ್ಚಿಪ್ಪ, ಓಡಿ ಹೋದವ್ರಿ ಗಪ್ಚಿಪ್ಪ. ಓಡಿ ಹೋಗ್ಯಾರಂದ್ರು ಕೂಗು ಹೊಡಿತೀರಿ ಅಂದ್ರೆ ನಿಮ್ಮಂತ ಗಂಡಸ ಮಕ್ಕಳು ಎಲ್ಲಿ ನೋಡಿಲ್ಲ. ನಾ ಮಾತಾಡೋದೇ ಹಿಂಗ. ಬಿಜಾಪುರ ಜಿಲ್ಲೆಯ ಜವಾರಿ ಭಾಷೆಯ ಜೋಕು ಮಾಸ್ಟರ್ ಅಂತೇಳಿ ಬಿರುದು ಕೊಟ್ಟರು ನಮ್ಮ ಪತ್ರಿಕಾ ಮಿತ್ರರು. ಆದ್ರೂ ಸತ್ಯ ಹೊಂದಬಳಿ. ಬ್ಯೂಟಿ ಪಾರ್ಲರ್ ಒಳಗೆ ಕತ್ತಿಗಳು ಹೋದ್ರು ಕುದುರೆಗಳಾಗಿ ಹೊರಗೆ ಬರ್ತಾವಂತ. ಬ್ಯೂಟಿ ಪಾರ್ಲರ್ ಒಳಗೆ ಕತ್ತಿಗಳು ಹೋದ್ರು ಕುದುರೆಗಳಾಗಿ ಹೊರಗೆ ಬರ್ತಾವಂತ. ಅದೇ ಬಾರಿನೊಳಗೆ ಇಲಿಗಳು ಹೋದ್ರು ಹುಲಿಗಳಾಗಿ ಹೊರಗೆ ಬರ್ತಾವಂತ. ಒಂದು ಜೋರಾದ ಚಪ್ಪಾಳೆ. ಆ ದಯವಿಟ್ಟು ನಾನು ಆರ್ಕೆಸ್ಟ್ರಾ.